SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾನು ತರ್ತಾ ಇರ್ತಕ್ಕಂಥ ಸುದ್ದಿ ಏನಂತಂದ್ರೆ, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರ ಇವತ್ತು ಬರ್ತ್ಡೇ. ಈ ಬರ್ತ್ಡೇ ಹಿನ್ನೆಲೆಯಲ್ಲಿ ಇಡೀ ದೇಶಾದ್ಯಂತ, ವಿಶ್ವದಾದ್ಯಂತ ಅವರಿಗೆ ಒಂದು ವಿಶ್ ಮಾಡ್ತಕ್ಕಂಥ ಮತ್ತು ಅವ್ರಿಗೆ ಒಂದು ಶುಭಾಶಯ ಮಾಡ್ತಕ್ಕಂಥ ಕೆಲಸವನ್ನ ಇಡೀ ವಿಶ್ವ ನಾಯಕರು ಮಾಡಿದ್ರು. ಅದರಲ್ಲೂ ಬಹಳ ಪ್ರಮುಖವಾಗಿ ನನಗೆ ಗಮನ ಸೆಳೆದು ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ವಿಶ್ ಮಾಡಿದ್ದು ಬಹಳ ವಿಶೇಷವಾಗಿತ್ತು. ಇದರಲ್ಲಿ ಅವರು ಏನು ಅಂದ್ರೆ, ರಾಹುಲ್ ಗಾಂಧಿ ಅವರಿಗೆ ಆಯುರಾರೋಗ್ಯ ಕೊಟ್ಟು ಅವರು ಹೆಚ್ಚು ದಿನ ಬದುಕಲಿ ಅಂತ ಕೂಡ ಮೋದಿ ಒಂದು ಟ್ವೀಟ್ ಅನ್ನ ಮಾಡಿದ್ರು. ಈ ಟ್ವೀಟ್ ಅನ್ನ ಗಮನಿಸಿದ್ರೆ, ಅಂದ್ರೆ ಅವರು ಯಾಕೆ ಅವರ ಟ್ವೀಟ್ ಪ್ರಮುಖವಾಗುತ್ತೆ ಅಂತಂದ್ರೆ, 2024ರ ಲೋಕಸಭಾ ಚುನಾವಣೆ ಸಂದರ್ಭ ರಾಹುಲ್ ಗಾಂಧಿ ಅವರನ್ನ ಕುರಿತಂತೆ ಒಂದು ಸಂದರ್ಶನದಲ್ಲಿ, ಇಂಡಿಯಾ ಟುಡೇ ಸಂದರ್ಶನದಲ್ಲಿ, ಆಜ್ ತಕ್ ಇವೆರಡು ಚಾನೆಲ್ ಸಂಬಂಧ ರಾಹುಲ್ ಕನ್ವಲ್ ನರೇಂದ್ರ ಮೋದಿ ಅಂತ ಕೇಳ್ತಾರೆ. ರಾಹುಲ್ ಕೌನ್ ಹೈ ರಾಹುಲ್ ಅಂತ ಕೇಳ್ತಾರೆ. ಸೊ ಆ ರಾಹುಲ್ ಗಾಂಧಿಗೆ ಇವತ್ತು ಅವರು ಟ್ವೀಟ್ ಅನ್ನ ಮಾಡಿ ಶುಭಾಶಯಗಳನ್ನ ಹೇಳಿದ್ದಾರೆ. ನಿತಿನ್ ಗಡ್ಕರಿ ಮೆಸೇಜ್ ಮಾಡಿದ್ದಾರೆ, ಹಾಗೆ ರಾಜನಾಥ್ ಸಿಂಗ್ ಮಾಡಿದ್ದಾರೆ. ನರೇಂದ್ರ ಮೋದಿ ಅವ್ರೇನು ಟ್ವೀಟ್ ಮಾಡಿದ್ದಾರೆ ಅಂತಂದ್ರೆ, "Birthday greetings to the leader of the opposition in Lok Sabha, Shri Rahul Gandhi. May be blessed with a long and healthy life." ಇದಕ್ಕೆ ಒಂದು ಇಮೋಜಿ ಕೂಡ ಬಂದಿದೆ. ಒಂದು ರಾಹುಲ್ ಗಾಂಧಿ ಅವ್ರ ಜೊತೆ ಕೇಕ್ ಕಟ್ ಮಾಡೋ ಹತ್ರ ಒಂದು AI ಚಿತ್ರನ ಕೂಡ ಜನರೇಟ್ ಮಾಡಿ ಹಾಕಿದ್ದಾರೆ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು, ರಾಹುಲ್ ಗಾಂಧಿ ಅವರಿಗೆ ಕಮಲಾ ಹಾಸನ್ ಜೊತೆಗೆ ಸುಪ್ರಿಯಾ ಸುಳೆ, ತೇಜಸ್ವಿ ಯಾದವ್, ಆಮೇಲೆ ಕೇರಳದ ತೋಲು ತಿರುವಲ್ಸನ್, ಮತ್ತೆ ಅಖಿಲೇಶ್ ಯಾದವ್, ಹೇಮಂತ್ ಸೊರೇನ್, MK Stalin, Sharad Pawar, Lalu Prasad Yadav, Mallikarjun Kharge. So ಇವರೆಲ್ಲ ಟ್ವೀಟ್ ಮಾಡಿ ಶುಭಾಶಯ ಮಾಡಿದ್ದಾರೆ. ಎಲ್ಲದಕ್ಕೂ ಉತ್ತರ ಹೇಳಿದಂತಹ ರಾಹುಲ್ ಗಾಂಧಿಯವರು ಮೊದಲು ಮಲ್ಲಿಕಾರ್ಜುನ್ ಖರ್ಗೆ ಅವರ ಟ್ವೀಟ್ಗೆ ಅವ್ರಿಗೆ ಒಂದು ಸಂದೇಶವನ್ನು ಹೇಳಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾರೆ, "Warmest birthday greetings to Shri Rahul Gandhi. What sets you apart is your unequivocal dedication to the Constitution's values and your deep compassion for social, political, and economic justice for the millions whose voice often to unread. Your actions consistently reflect the Congress Party ideology of the unity in diversity, harmony, and compassion."
As you continue your mission to bring truth, power and support the last person standing, I wish you a long, healthy and happy life ahead. ನಿಮಗೆ ನಾವು ಒಂದು ಸುದೀರ್ಘ ಜೀವನವನ್ನು ಹಾರೈಸ್ತೀನಿ ಅಂತ ಹೇಳಿ ಖರ್ಗೆ ಅವರು ತಮ್ಮ ಕಾಂಗ್ರೆಸ್ನ ತತ್ವ ಆದರ್ಶಗಳನ್ನ ಹೇಳ್ತಾರೆ. ಸೊ ಅದಕ್ಕೆ ರಾಹುಲ್ ಗಾಂಧಿಯವರು ಉತ್ತರ ಕೊಡ್ತಾ ರಾಹುಲ್ ಗಾಂಧಿ ಹೇಳ್ತಾರೆ, "Thank you, Congress President Khargeji, our leaders and every Babbar Sher and Sherni of the Congress family for your wishes and support. Your love and strength inspire me every day. We stand together for truth and justice for India." ಇದು ರಾಹುಲ್ ಗಾಂಧಿಯವರ ಒಂದು ಕುರಿತಂತೆ ಬಂದಂತಹ ಟ್ವೀಟ್. ಮತ್ತೆ ಉಳಿದವರು ಏನಂತ ಹೇಳ್ತಾರೆ, ಏನನ್ನ ಏನು ಹೇಳ್ತಾರೆ ಅಂತ ನೋಡ್ತಾ ಹೋದ್ರೆ, ಮುಖ್ಯವಾಗಿ ನನಗೆ ಗಮನ ಸೆಳೆದಿದ್ದು ಅಂತಂದ್ರೆ ಕಿರಣ್ ರಿಜಿಜು, ಅತಿ ಹೆಚ್ಚು ಟೀಕೆ ಮಾಡ್ತಕ್ಕಂಥ, ಸದನದಲ್ಲಿ ರಾಹುಲ್ ಗಾಂಧಿ ಅವರನ್ನ ಬೈತಕ್ಕಂಥ ಕಿರಣ್ ರಿಜಿಜು ಕೂಡ ಟ್ವೀಟ್ಗೆ ಒಂದು ಟ್ವೀಟ್ ಮಾಡಿದ್ದಾರೆ. "Happy birthday to leader of the opposition in Lok Sabha, Shri Rahul Gandhiji. I pray for his well being and as long healthy life" ಅಂತ ಹೇಳ್ತಾರೆ. ಮತ್ತೆ ಶಿವರಾಜ್ ಸಿಂಗ್ ಚೌಹಾಣ್, ಕೃಷಿ ಸಚಿವ, ಇವರು ಕೂಡ ಟ್ವೀಟ್ ಮಾಡಿದ್ದಾರೆ. ಹಿಂದಿಯಲ್ಲಿದೆ. ಸೊ ಅದು ಹಿಂದಿಯಲ್ಲಿ, ಅದು ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡಿ ಹೇಳಿದರೆ, "Heartiest congratulations to leader of opposition Lok Sabha and Lok Sabha MP from Raebareli, Uttar Pradesh, Shri Rahul Gandhi ji on birthday. May you always be healthy, long live long, best wishes" ಅಂತ ಹೇಳಿ ಶಿವರಾಜ್ ಸಿಂಗ್ ಚೌಹಾಣ್ ಹೇಳ್ತಾರೆ. ನಿತಿನ್ ಗಡ್ಕರಿ, "Extending my heartiest birthday wishes to the leader of opposition Lok Sabha in Lok Sabha Bareilly, Uttar Pradesh, Shri Rahul Gandhi ji. May in his occasion bring joy and year ahead filled with healthy and prosperity" ಅಂತ ಹೇಳ್ತಾರೆ. ಇನ್ನು ರಾಜನಾಥ್ ಸಿಂಗ್ ಕೂಡ, "Greetings to leader of opposition Lok Sabha Shri Rahul Gandhiji on his birthday. May he blessed with good health and long life" ಅಂತ ಕೂಡ ಅವರಿಗೆ ರಾಜನಾಥ್ ಸಿಂಗ್ ಹೇಳ್ತಾರೆ. ಇನ್ನೊಂದು ನರೇಂದ್ರ ಮೋದಿ ಅವ್ರದ್ದು ಈಗಾಗಲೇ ಹೇಳಿದೆ. ಅತ್ಯಂತ ಗಮನ ಸೆಳೆದ ಟ್ವೀಟ್ ಅಂತಂದ್ರೆ, ನಾನು ಆಗ್ಲೇ ಹೇಳಿದಾಗ ಶ್ರೀ ನರೇಂದ್ರ ಮೋದಿ ಅವರು ಹೇಳಿದಂತಹ ಟ್ವೀಟ್. ನಾನು ಯಾರು ರಾಹುಲ್, ಯಾರು ರಾಹುಲ್ ಅಂತ ಹೇಳಿ ಕೇಳಿದ್ರು. ಇನ್ನು ಇವರು ಟ್ವೀಟ್ ಮಾಡಿದ್ದು ಹಿಂದೆ ಬಹುಶಃ 2020 ಅನ್ಸುತ್ತೆ ಮೊದಲು ಟ್ವೀಟ್ ಮಾಡಿದ್ದು. 2019 ರಾಹುಲ್ ಗಾಂಧಿ ಅವರಿಗೆ ಟ್ವೀಟ್ ಮಾಡಿದ್ದು ಅಂತದ್ದು ನರೇಂದ್ರ ಮೋದಿ ಅವರು. ಅದಾದ ನಂತರ ಅವರು ಮಾಡಿದ್ರು. ಸೊ ಈಗ ಅನಿವಾರ್ಯವಾಗಿ ಈಗ ಮಾಡ್ಬೇಕಾಯ್ತು. ಅಂದ್ರೆ ಇಡೀ ವಿಶ್ವದಲ್ಲಿ ರಾಹುಲ್ ಗಾಂಧಿ ಅವರನ್ನ ಜನನಾಯಕ ಅಂತ ಹೇಳಿ ಮತ್ತು is the fighter for justice, constitution, Indian constitution ಅಂತ ಕೂಡ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಹೋರಾಟ ಮಾಡ್ತಕ್ಕಂಥ ಒಬ್ಬ ನ್ಯಾಯ ಹೋರಾಟಗಾರ ರಾಹುಲ್ ಗಾಂಧಿ ಅಂತ ಹೇಳಿ ವಿಶ್ಲೇಷಣೆಯನ್ನ ಮಾಡ್ತಾರೆ ಈ ಜನ. ಸೊ ಅದಕ್ಕೆ ರಾಹುಲ್ ಗಾಂಧಿ ಯಾರು ಮತ್ತೆ ಏನು ಅಂತ ಕೇಳೋರು ಕೂಡ ಇವತ್ತು ಅವ್ರಿಗೆ ವಿಶ್ ಮಾಡ್ತಕ್ಕಂಥ ಮತ್ತು ಅವರನ್ನ ಹಾಡಿ ಹೊಗಳತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇದು ಸುಮ್ಮನೆ ಹಾಡಿ ಹೊಗಳ್ತಾ ಇದ್ದಾರೆ ಅನ್ನೋ ಬದಲು ಅನ್ನೋ ಜೊತೆಗೆ ಮುಖ್ಯವಾಗಿ ನಾವು ಗಮನಿಸಬೇಕಾದ್ರೆ ರಾಹುಲ್ ಗಾಂಧಿ ಅವರು ಇಡೀ ಇಷ್ಟು ದಿನ ಕಳೆದ ಒಂದು 10-15 ದಿನಗಳಿಂದ ಅದೆಲ್ಲೂ ಕಾಣಿಸ್ತಾ ಇರಲಿಲ್ಲ. ಅವ್ರ ತಾಯಿ ಸೋನಿಯಾ ಗಾಂಧಿ ಅವರು ದೆಹಲಿಯ ಆಸ್ಪತ್ರೆಯಲ್ಲಿ ದಾಖಲಾಗಿದ್ರು. ಆ ದಾಖಲಾದ ನಂತರ ಇವತ್ತು ಅವರು ಹಾಸ್ಪಿಟ್ಲ್ಗೆ ಮೊದಲು ಹೋಗಿ ನಂತರ ಇಲ್ಲಿಗೆ ಕಾಂಗ್ರೆಸ್ನ ಕಚೇರಿಗೆ ಬರ್ತಾರೆ. ಕಾಂಗ್ರೆಸ್ ಕಚೇರಿಗೆ ಬಂದಾಗ ಅವ್ರಿಗೆ ಕಾರ್ಯಕರ್ತರು, ನಾಯಕರು ಬಂದು ವಿಶ್ ಮಾಡ್ತಾರೆ. ವಿಶ್ ಮಾಡೋ ವಿಡಿಯೋ ಕೂಡ ಹಾಕಿದ್ವಿ, ಅದು ವೈರಲ್ ಆಗಿದೆ. ಇದು ಇನ್ನು ಕರ್ನಾಟಕದಿಂದ DK Shivakumar ಅವರು KPCC ವತಿಯಿಂದ ಒಂದು ಬ್ಲಡ್ ಡೊನೇಷನ್ ಮಾಡತಕ್ಕಂಥದ್ದು ಮತ್ತು blood donation camp, eye donation camp ಅನ್ನು ಕೂಡ ಅವರು KPCC ಕಚೇರಿಯಲ್ಲಿ ಮಾಡಿ ಅದರ ಫೋಟೋಗಳನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ. ಇನ್ನು ಇಂಟ್ರೆಸ್ಟಿಂಗ್ ಅಂತ ಏನಂತಂದ್ರೆ ನರೇಂದ್ರ ಮೋದಿ ಸಾರಿ ರಾಹುಲ್ ಗಾಂಧಿ ಅವರಿಗೆ ಟ್ವೀಟ್ ಮಾಡಿದ್ದು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಸೊ ಅವರು ಕೂಡ 8 ಮೋಸ್ಟ್ಲಿ 7:40ಕ್ಕೆ ಟ್ವೀಟ್ ಅನ್ನು ಮಾಡಿದ್ದಾರೆ. ಸಂಜೆ 7 ಗಂಟೆಗೆ ಟ್ವೀಟ್ ಅನ್ನು ಮಾಡಿ ಏನು ಬಹಳ ಒಂದೇ ಲೈನ್ ಹಾಕಿದ್ದಾರೆ ಅವರು. ಏನು ಅಂತಂದ್ರೆ ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಏನಂತಂದ್ರೆ ಸೈದ್ಧಾಂತಿಕ ಸಂಗಾತಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಅಂತ. ಅಂದ್ರೆ ಯಾಕೆ ಹಂಗೆ ಅವರು ಅಂದ್ರೆ ಆ ರೀತಿಯ ಮಾತುಗಳನ್ನು ಬಳಸಿದ್ದಾರೆ ಅಂತಂದ್ರೆ ಬಹುಶಃ ಏನನ್ನ ಉದ್ದೇಶ ಮಾಡಿ ಹೇಳ್ತಾ ಇದ್ದಾರೆ ಅವರು ಅನ್ನೋದು ಕೂಡ ಇಲ್ಲಿ ಗಮನಿಸಬೇಕು. ಸೈದ್ಧಾಂತಿಕ ಸಂಗಾತಿ ಅಂದ್ರೆ ಅವರು ವಿರೋಧ ಪಕ್ಷದ ನಾಯಕ, ಕೆಲವರೆಲ್ಲ ವಿರೋಧ ಪಕ್ಷದ ನಾಯಕ, ಜನನಾಯಕ, ಭವಿಷ್ಯದ ಪ್ರಧಾನಿ ಅಂತೆಲ್ಲ ಬರೆದ್ರೆ ಇವರು ಸೈದ್ಧಾಂತಿಕ ಸಂಗಾತಿ ಅಂತಲ್ಲಿ ಅಂದ್ರೆ ಅವರು ಎಲ್ಲೋ ತಮ್ಮ ಗೆಳೆಯಂತರ ಈಕ್ವಲ್, ನನ್ನ ಸಮಾನ ಅಥವಾ ಅವರ ಇವರು ಅವ್ರಿಗೆ ಸಮಾನ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ರೆ ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿದೆ. ಮತ್ತು ಸಿದ್ದರಾಮಯ್ಯನವರು ತಾವು ಅವ್ರ ಜೊತೆ, ಸಿದ್ದರಾಮಯ್ಯ ತಮ್ಮ ಜೊತೆ ರಾಹುಲ್ ಗಾಂಧಿ ಅವರು ಇದ್ದಂತಹ ಎಲ್ಲ ಫೋಟೋಗಳ ಇರ್ತಕ್ಕಂಥ ಒಂದು ವಿಷಯಗಳನ್ನ, ವಿಡಿಯೋಗಳನ್ನ ಹಾಕಿ ಸೈದ್ಧಾಂತಿಕ ಸಂಗಾತಿಗೆ ಜನ್ಮದಿನದ ಶುಭಾಶಯಗಳು ಆ ವಿಡಿಯೋ ಕೂಡ ನೀವು ಹಾಕಿದೀವಿ, ನೋಡ್ಬೋದು ನೀವು ಅಂತ ಹೇಳಿ ಹೇಳ್ತಾರೆ. ಇನ್ನು ಬಹುಶಃ ಈ ವಿಡಿಯೋ ಜೊತೆಗೆ ಇನ್ನೊಂದು ಮುಖ್ಯಮಂತ್ರಿಯ ಖಾತೆಯಲ್ಲಿ ಕೂಡ ಹಾಕಿದ್ದಾರೆ ಅವರು. ಅದರಲ್ಲಿ ಗಮನಿಸಬೇಕಾದ ಏನಂತಂದ್ರೆ ರಾಹುಲ್ ಗಾಂಧಿ ಅವರಿಗೆ ಶುಭಾಶಯಗಳಂತೂ ಕೂಡ ಒಂದು 12 ಗಂಟೆ ಹಿಂದೆ ಹಾಕಿದ್ದಾರೆ. ಆದ್ರೆ ಅವರ ವೈಯಕ್ತಿಕ ಖಾತೆಯಲ್ಲಿ ಈಗ 3 ಗಂಟೆಗಳ ಹಿಂದೆ ಅವರು ಸಿದ್ದರಾಮಯ್ಯ ಜೊತೆ ಇರ್ತಕ್ಕಂಥ ವಿಶೇಷ ವಿಡಿಯೋಗಳನ್ನು ಶೇರ್ ಮಾಡಿಕೊಂಡು ಇಲ್ಲಿ ಇಂಟ್ರೆಸ್ಟಿಂಗ್ ಆದಂತ ಗಮನಿಸಿದ್ ನಾವು ಏನು, ರಾಹುಲ್ ಗಾಂಧಿಯವನ್ನ ಕುರಿತಂತೆ ನಡೀತಾ ಇರ್ತಕ್ಕಂಥ ಚರ್ಚೆಯಲ್ಲಿ ಒಂದು ಟ್ವಿಟರ್ನ ಒಂದು ಪೋಸ್ಟ್ ನನ್ನ ಗಮನ ಸೆಳೀತು. ಏನ್ ಗಮನ ಸೆಳೀತು ಅಂದ್ರೆ, ರಾಹುಲ್ ಗಾಂಧಿಯನ್ನ ಪಪ್ಪು ಪಪ್ಪು ಅಂತ ಹೇಳಿ ಮಾಡೋದಕ್ಕೆ, ಪಪ್ಪು ಅಂತ ಹೇಳಿ ಮಾಡೋದಕ್ಕೆ ಸುಮಾರು ಈ ಗೋಧಿ ಮೀಡಿಯಾಗಳು, ಬಿಜೆಪಿ, IT cell ಮತ್ತು ರಾಹುಲ್ ಗಾಂಧಿ ಅವರ ವಿರುದ್ಧ ಚಳವಳಿ ಮಾಡೋದಕ್ಕೆ RSS ಇವರೆಲ್ಲರೂ ಸೇರಿ ಸುಮಾರು ಸಾವಿರಾರು ಕೋಟಿ ರೂಪಾಯಿಯನ್ನ ಹಣವನ್ನ ಖರ್ಚು ಮಾಡಿದ್ರು ಅಂತ ಹೇಳಿ ಹಲವಾರು ವಿಚಾರಗಳು ಇಲ್ಲಿ ಹರಿದು ಬರ್ತವೆ. ಆದ್ರೂ ಕೂಡ ಪಪ್ಪು ಅವರು ಆಗ್ಲಿಲ್ಲ. ಆದ್ರೆ ಪಪ್ಪು ಅವ್ರಿಗೆ ಕುರಿತಂತೆ ಬಹಳಷ್ಟು ಚರ್ಚೆಗಳು ನಡೀತಾ ಇದ್ದಾವೆ. ಪಪ್ಪು ಅಂತ ಹೇಳಿ ಆದ್ರೂ ಜನ ಅವರನ್ನ ಜನನಾಯಕ, ಹೋರಾಟಗಾರ, ಸಂವಿಧಾನದ ಪರ ನಿಂತಿದ್ದಾರೆ ಮತ್ತು ಜಾತಿ ಗಣತಿಯನ್ನ ತರಿಸ್ತಾ ಸಮಾನತೆಯನ್ನ ತರಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮತ್ತು ಅದನ್ನೇ ಎಂ.ಕೆ. ಸ್ಟಾಲಿನ್ ಕೂಡ, ತಮಿಳುನಾಡಿನ ಮುಖ್ಯಮಂತ್ರಿ ಎಂ.ಕೆ. ಸ್ಟಾಲಿನ್ ಹೇಳಿದ್ದಾರೆ ಅದನ್ನ, ಆ ಮಾತುಗಳನ್ನ. ಅದೇ ಹೆಚ್ಚು ಜನ ಅದನ್ನ ಹೆಚ್ಚು ಆ ಮಾತುಗಳನ್ನ ಹೇಳಿದ್ದಾರೆ. Bound to not by blood and but thought, vision and purpose. ನಮ್ ಜೊತೆ ರಕ್ತ ಹಂಚ್ಕೊಂಡು ರಾಹುಲ್ ಗಾಂಧಿ ಹುಟ್ಟುತ್ತಾ ಇದ್ರು. ನನ್ನ ವಿಚಾರಗಳು, ನನ್ನ ಆಲೋಚನೆಗಳು, ನನ್ನ ವಿಷನ್ ಎಲ್ಲದರಲ್ಲೂ ಸ್ಟಾಲಿನ್ ನನ್ನ ಜೊತೆ ಇದ್ದಾರೆ ಅಂತ ಹೇಳಿ ರಾಹುಲ್ ಗಾಂಧಿಗೆ ಟ್ವೀಟ್ ಮಾಡಿದ್ದಾರೆ. ಇದ್ರ ಜೊತೆಗೆ ರಾಹುಲ್ ಗಾಂಧಿಯವರ ಬರ್ತ್ಡೇಗೆ ಸಂಬಂಧಪಟ್ಟಂಗೆ ಇರ್ತಕ್ಕಂಥ ವಿಚಾರದಲ್ಲಿ ಗಮನಿಸ್ತಕ್ಕಂಥ ಕೆಲವು ಪೋಸ್ಟ್ಗಳು, ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಲ್ಲಿ ರಾಹುಲ್ ಗಾಂಧಿಯವರ ಫೋಟೋಗಳು, ಅವರ ಭಾರತ್ ಜೋಡೋ ಯಾತ್ರೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭ ತೆಗೆದಂತಹ ಜನರ ಜೊತೆಗಿನ ವೈವಿಧ್ಯಮಯ ಫೋಟೋಗಳು, ವೈವಿಧ್ಯಮಯ ಜನರು, ಇವೆಲ್ಲವನ್ನು ಕೂಡ ಜನ ಹೆಚ್ಚು ಹೆಚ್ಚು ಶೇರ್ ಮಾಡ್ತಾ ಇದ್ದಾರೆ ಮತ್ತು ಭಾರತದ ಭವಿಷ್ಯದ ಪ್ರಧಾನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಮತ್ತು ಜನರ ಜೊತೆ ಜನರ ಒಳಗಾಗಿ ಒಂದು ಭಾಗವಹಿಸಿ ಅವರ ಕಷ್ಟ ಸುಖಗಳಿಗೆ ಇವರು ಭಾಗವಹಿಸ್ತಾ ಇರ್ತಾರೆ ಮತ್ತು ಅವರಲ್ಲಿ ಪಾಲ್ಗೊಳ್ತಾ ಇರ್ತಾರೆ ಮತ್ತು ಅವರ ಬಗ್ಗೆ ಹೆಚ್ಚು ಚರ್ಚೆಗಳನ್ನ ಮಾಡ್ತಾ ಇರ್ತಾರೆ. ಇಲ್ಲಿ 2009ರಲ್ಲಿ ಈ election to share Maharashtra Haryana voter since Congress plea ಅಂತ ಹೇಳಿ, ಅಂದ್ರೆ ಕಾಂಗ್ರೆಸ್ ಅರ್ಜಿಗೆ ಚುನಾವಣಾ ಆಯೋಗ ಉತ್ತರವನ್ನು ಕೊಡುತ್ತೆ ಅಂತ ಕೂಡ ಹೇಳಿದ್ರು. ಆದ್ರೆ ಉತ್ತರವನ್ನ ರಾಹುಲ್ ಗಾಂಧಿ ಬರ್ತ್ಡೇ ಕೂಡ ಅದು ಬರ್ಲಿಲ್ಲ. ಇಲ್ಲಿ ಮುಖ್ಯವಾಗಿ ನಾವು ಗಮನಿಸಬೇಕಾದಂತಂದ್ರೆ ರಾಹುಲ್ ಗಾಂಧಿಯನ್ನ ಕುರಿತಂತೆ ಏನು ಒಂದು ದೊಡ್ಡ ಮಟ್ಟದ ಚರ್ಚೆಯನ್ನ ಬಿಜೆಪಿ ಪಪ್ಪು ಅಂತಾಗ್ಲಿ ಅಥವಾ ಅವ್ರಿಗೆ ವಿದೇಶದಲ್ಲಿ ಓದಿ ಓದಿ ಬಂದಿರತಕ್ಕಂಥವ್ರು, ವಿದೇಶಿ ಪ್ರಜೆ, ಈ ರೀತಿಯ ಚರ್ಚೆಗಳನ್ನ ಬಿಜೆಪಿ IT cell ಹುಟ್ಟಾಕ್ತಾ ಇತ್ತು. ಸೊ ಇವತ್ತು ಆ ಎಲ್ಲ ಚರ್ಚೆಗಳನ್ನ ಮೀರಿ ಒಂದು ರಾಹುಲ್ ಗಾಂಧಿ ಅವರಿಗೆ ವಿಶ್ ಮಾಡ್ತಕ್ಕಂಥ ಮತ್ತು ರಾಹುಲ್ ಗಾಂಧಿ ಅವರನ್ನ ಹಾಡಿ ಹೊಗಳತಕ್ಕಂಥ ವಿಚಾರಗಳು ನಮ್ಮ ಮುಂದೆ ಕಾಣಿಸ್ತಾ ಇದೆ. ಇಲ್ಲಿ ನಾನು ಬಹಳ ಒಂದು ಇಂಟ್ರೆಸ್ಟಿಂಗ್ ಆದಂತಹ ಒಂದು ಟ್ವೀಟ್ ಅನ್ನ ಹುಡುಕ್ತಾ ಇದ್ದೀನಿ. ಆ ಟ್ವೀಟ್ ನಿಮ್ಗೆ ಓದಿ ಹೇಳ್ಬೇಕು. ಏನಂತಂದ್ರೆ, ಸಾಕಷ್ಟು ಜನ ರಾಹುಲ್ ಗಾಂಧಿ ಅವರನ್ನ ಟೀಕೆ ಮಾಡಿದ್ರು ಮತ್ತು ರಾಹುಲ್ ಗಾಂಧಿಯನ್ನ ಸುಳ್ಳು ಅಂತ ಹೇಳ್ತಾ ಇದ್ರು. ಆದ್ರೆ ಇದುವರೆಗೂ ಕೂಡ 2000 2009 ನಂತರ 2011ರವರೆಗೂ ನಂತರ ಕೂಡ ರಾಹುಲ್ ಗಾಂಧಿಯವರು ಏನ್ ಮಾತನಾಡ್ತಾ ಇದ್ರು ಈಗಲೂ ಅದನ್ನೇ ಮಾತನಾಡ್ತಾ ಇದ್ದಾರೆ. ಈಗ ಹೇಗೆ ಜನರನ್ನ ಭೇಟಿ ಆಗ್ತಾ ಇದಾರೆ, ಆಗ್ಲೂ ಕೂಡ ಜನ ಅವರನ್ನ ಭೇಟಿ ಆಗ್ತಾ ಇದ್ರು. ನರ್ಮದಾ ಬಚಾವೋ ಆಂದೋಲನ ಮಾಡಿದ್ದು ಕೂಡ ರಾಹುಲ್ ಗಾಂಧಿನೇ. ಹಾಗೆ ಭೂಮಿ ಅಧಿಗ್ರಹಣ ಕಾಯ್ದೆಯನ್ನ ಮಾಡಿ ಆ ಕಾಯ್ದೆಯನ್ನ ವಿರೋಧಿಸಿ ಆ ಕಾಯ್ದೆಯ ಮೂಲಕ ಅಂದ್ರೆ ಜನರಿಗೆ ಯಾವುದೇ ಸರ್ಕಾರ ಜನರಿಂದ ರೈತರಿಂದ ಯಾವುದೇ ಭೂಮಿಯನ್ನ ಕಿತ್ಕೊಂಡು ಅದನ್ನ ಕೈಗಾರಿಕೋದ್ಯಮಿಗಳಿಗೆ ಕೊಡಬಾರ್ದು, ಅದನ್ನ ಏನಿದ್ರು ಅವರೇ ಕೈಗಾರಿಕೋದ್ಯಮಿಗಳು ಅವರೇ ಪರ್ಚೇಸ್ ಮಾಡ್ಬೇಕು, ಸರ್ಕಾರ ಅದನ್ನ ನೋಟಿಫೈ ಮಾಡೋದು, ನಂತರ ಡಿನೋಟಿಫೈ ಮಾಡೋದು, ಇಂತ ಯಾವ್ದನ್ನ ಮಾಡಬಾರ್ದು ಅಂತ ಭೂ ಅಧಿಗ್ರಹಣ ಕಾಯ್ದೆಯನ್ನ ಅದ್ರ ಪರವಾಗಿ ಹೋರಾಟ ಮಾಡಿ ಅದ್ರ ಬಿಲ್ಲನ್ನ ಹೊರದಾಕಿದ್ದಂಥವ್ರು. ಮತ್ತು ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆಯೋ ಕಾಂಗ್ರೆಸ್ ಮೈತ್ರಿ ಸರ್ಕಾರ ಎಲ್ಲ ಪತ್ರವನ್ನು ಕೂಡ ಬರ್ತಿತ್ತು. ಸೊ ಇದು ರಾಹುಲ್ ಗಾಂಧಿಯವರ ಒಂದು ಪ್ರಮುಖವಾದ ವಿಚಾರ. ಜೊತೆಗೆ ಇನ್ನೊಂದು ಕೆಲವು ವಿಡಿಯೋಗಳನ್ನ ಶೇರ್ ಮಾಡಿದ್ದಾರೆ. ರಾಹುಲ್ ಗಾಂಧಿಯವರ ಫಿಟ್ನೆಸ್ ಅಂದ್ರೆ ಅವರು ವಾಕ್ ಮಾಡ್ತಕ್ಕಂಥದ್ದು, ಜೂಡೋ, ಅವರು ಜೂಡೋ ಕರಾಟೆ ಸ್ಟೈಲು, ಮತ್ತೆ ಅವರ ಸೈಕ್ಲಿಂಗ್ ಮಾಡೋದು, ಬೈಕಿಂಗ್ ಮಾಡೋದು, ಮತ್ತೆ ರಿವರ್ ರಾಫ್ಟಿಂಗ್ ಮಾಡ್ತಕ್ಕಂಥದ್ದು, ಮತ್ತು ಕೇರಳದಲ್ಲಿ ದೋಣಿ ಪ್ರವಾಸ ಮಾಡಿದ್ದು, ಹಾಗೆ ಹಿಮಾಲಯದಲ್ಲಿ ಮಂಜಿನ ಮೇಲೆ ಸ್ಕೇಟಿಂಗ್ ಮಾಡ್ತಕ್ಕಂಥದ್ದು, ಮತ್ತು ಅತಿ ಎತ್ತರದ ಬೈಕಿಂಗ್ ಯಾತ್ರೆಗೆ ಹೊರಟಿದ್ದು, ಈ ರೀತಿಯ ವಿಡಿಯೋಗಳನ್ನು ಕೂಡ ಇಲ್ಲಿ ಒಂದು ಅದನ್ನ ಹಾಕಿ ಜನ ಟ್ವೀಟ್ ಮಾಡ್ತಾ ಇದ್ದಾರೆ. ಅಂದ್ರೆ very young and energetic and fit and educated prime minister for India ಅಂತ ಹೇಳಿ ರಾಹುಲ್ ಗಾಂಧಿ ಅವರನ್ನು ಕೂಡ ಜನಗಳು ಹಾಡಿ ಹೊಗಳ್ತಾರೆ. ಇನ್ನು ಆದ್ರೆ ಬಿಜೆಪಿಯ IT cell ಸುಮ್ಮನೆ ಇರ್ಬೇಕಲ್ಲ, ಅದಕ್ಕೆ ಸಾಧ್ಯವೇ? ಅವ್ರೇನ್ ಮಾಡಿದಾರೆ ಅಂದ್ರೆ ಕತ್ತೆನ ತಗೊಂಡು brain of a donkey ಅಂತ ಹೇಳಿ, ಅಂದ್ರೆ ರಾಹುಲ್ ಗಾಂಧಿಯವರ ಬುದ್ಧಿ ಕತ್ತೆ ಬುದ್ಧಿ ಅಂತ ಹೇಳಿ ಆ ಕತ್ತೆಗೆ ಹೂನಾರ ಹಾಕಿ ಅದ್ರ ಮೇಲೆ ಹ್ಯಾಪಿ ಬರ್ತ್ಡೇ ಅಂತ ಬರ್ದು ಅದೆಲ್ಲ ಪಪ್ಪು ಅಂತ ಹೇಳಿ ಬರೆದು ಅದನ್ನ ಡಿಫೇಮ್ ಮಾಡ್ತಕ್ಕಂಥ ಮತ್ತು ರಾಹುಲ್ ಗಾಂಧಿಯವರಿಗೆ ಒಂದು ಮುಜುಗರ ಆಗಬೇಕು ಅನ್ನೋ ರೀತಿಯಲ್ಲಿ ಕೆಲವು ಟ್ವೀಟ್ಗಳನ್ನು ಕೂಡ ಹೆಚ್ಚು ಜನ ಶೇರ್ ಮಾಡ್ತಾ ಇದ್ದಾರೆ ಮತ್ತು ಅದ್ರ ಬಗ್ಗೆ ಹೆಚ್ಚು ವಿಚಾರಗಳನ್ನು ಕೂಡ ಹಾಕ್ತಾ ಇದ್ದಾರೆ. ಸೊ ಇದ್ರ ಮಧ್ಯನೂ ಕೂಡ ರಾಹುಲ್ ಗಾಂಧಿಯವರು ತಮ್ಮ ಪರವಾಗಿ ವಿಶ್ ಮಾಡಿದವ್ರಿಗೆಲ್ಲರಿಗೂ ಕೂಡ ವಿಶ್ ಮಾಡ್ತಾ ಇದ್ದಾರೆ. ಜೊತೆಗೆ ಅವರು ಇನ್ನೊಂದು ನಂಗೆ ಇಂಟ್ರೆಸ್ಟಿಂಗ್ ಆದಂತಹ ವಿಡಿಯೋವನ್ನು ಇವತ್ತು ಅವ್ರು ಹಾಕೊಂಡಿರ್ತಕ್ಕಂಥದ್ದು, ಈಗ ಬರ್ತ್ಡೇ ವಿಶ್ ಅಲ್ದೇನೆ ಅವ್ರು ಮಾಡ್ತಾ ಇರ್ತಕ್ಕಂಥದ್ದು, "Thank you all from the bottom of my heart for the birthday wishes. Every message, every word means a lot to me. On this path, justice, equality and love, your support is my great strength." ಅದು ನಿಮ್ಮ ಪ್ರೀತಿ ವಿಶ್ವಾಸವೇ ನನಗೆ ಅತಿ ದೊಡ್ಡ ಶಕ್ತಿ ತಂದುಕೊಡುತ್ತೆ. ಸೊ ನಿಮ್ಮ ಒಂದು ಪ್ರೀತಿಯಿಂದ ನಾನು ಇಲ್ಲಿ ಲೀಡರ್ ಆಗಿ ನಾನು ನಡೀತೀನಿ, ನಿಮ್ಮ ಒಂದು ಬೆಂಬಲದಿಂದ ನಡೀತೀನಿ ಅಂತ ಕೂಡ ಹೇಳ್ತಾರೆ. ಇನ್ನು ಕೆಲವರು ರಾಹುಲ್ ಗಾಂಧಿಯವರ, ನಾನು ಆಗ್ಲೇ ಹೇಳಿದಾಗೆ ಅವರ ಫಿಟ್ನೆಸ್ ವಿಡಿಯೋಗಳನ್ನ ಮತ್ತು ಅವ್ರ ಪಾದಯಾತ್ರೆ ಮಾಡ್ತಕ್ಕಂಥ ವಿಡಿಯೋಗಳನ್ನ ಮತ್ತು ನೀರಲ್ಲಿ ಮುಳುಗ್ತಕ್ಕಂಥ ಮತ್ತು ಕರಾಟೆ ಆಡ್ತಕ್ಕಂಥ ವಿಡಿಯೋಗಳನ್ನು ಕೂಡ ಹಾಕಲಾಗಿದೆ. ಹಾಗೆ ಇನ್ ಕೆಲವರು ನಾವು ಪಪ್ಪು ಅಂತ ಹೇಳಿ ನಂಬಿದ್ದು ಬಿಜೆಪಿ IT cell ಮತ್ತು RSS ನವರು ಹೇಳಿದಂತ ಮಾತುಗಳನ್ನು ನಂಬಿದ್ದು ಮತ್ತು ನಿರಂತರವಾಗಿ ಆದ್ರೆ ಅವ್ರ ಮಾತುಗಳನ್ನು ಕೇಳ್ತಾ ಇತ್ತು. ಅಂದ್ರೆ ಅವರು ಏನ್ ಮಾತನಾಡ್ತಾರೆ, ಅವ್ರು ಏನ್ ಮಾತನಾಡ್ತಾರೆ ಅಂತ ಹೇಳಿ ಎಲ್ಲ ಭಾಷಣಗಳನ್ನು ಕೇಳಿದಾಗ ಏನಾಯ್ತು, ಅವರು ಎಲ್ಲ ಯಾವ್ಯಾವ ರಾಹುಲ್ ಗಾಂಧಿ ಹೇಳಿದ ಮಾತುಗಳು ಅಂದ್ರೆ ನೋಟ್ ಬ್ಯಾನ್ ಆದಾಗ ಹೇಳಿದಂತ ಮಾತು ನಿಜ ಆಯ್ತು, ಮತ್ತು 400 ಸೀಟ್ ಗೆಲ್ಲಲ್ಲ ಅದು ನಿಜ ಆಯ್ತು, ಮತ್ತು ಮುಖ್ಯವಾಗಿ ಜಾತಿ ಗಣತಿ ಜಾರಿ ಆಗ್ಬೇಕು ಅಂತ ಹೇಳಿದ್ರು. ಅದನ್ನ ಬಿಜೆಪಿ ಸರ್ಕಾರ ಈಗ ಜಾತಿ ಗಣತಿ ನೇರವಾಗಿ ಘೋಷಣೆ ಮಾಡಿದ ಗಣತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗೆ ಮತ್ತು ಲ್ಯಾಟ್ರಲ್ ಎಂಟ್ರಿ, ಸರ್ಕಾರದಲ್ಲಿ ಲ್ಯಾಟ್ರಲ್ ಎಂಟ್ರಿಯನ್ನ ಮಾಡ್ತೀವಿ ಅಂತ ಹೇಳಿ ಬಂದ್ರು. ಸೊ ಅದನ್ನು ಕೂಡ ರಾಹುಲ್ ಗಾಂಧಿ ತಡೆದ್ರು. ಅಂದ್ರೆ ಏನೇನು ತಡಿಬೇಕೋ ಏನೇನು ಆಗ್ಬೇಕೋ ಅದು ರಾಹುಲ್ ಗಾಂಧಿ ಕೆಲಸವನ್ನ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಯಾರನ್ನ ಪಪ್ಪು ಅಂತ ಕರಿತಿದ್ವೋ, ಯಾರನ್ನ ಡಿಫೇಮ್ ಮಾಡ್ತಿದ್ವೋ, ಯಾರನ್ನ ಆಡ್ಕೋತಿದ್ವೋ, ಸೊ ಇವತ್ತು ಅವರೆಲ್ಲವನ್ನು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ಒಂದು ರಾಷ್ಟ್ರವನ್ನು ಕಟ್ಟತಕ್ಕಂಥ, ಜನರನ್ನ ಒಳಗೆ ಬೆಳೀತಕ್ಕಂಥ ಕೆಲಸವನ್ನು ಕೂಡ ರಾಹುಲ್ ಗಾಂಧಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇಷ್ಟೆಲ್ಲಾ ಕೆಲಸದ ಒತ್ತಡ ನಡುವೆ ನೀವು ಹೇಗೆ ಶಾಂತವಾಗಿರ್ತೀರ ಅಂತ ರಾಹುಲ್ ಗಾಂಧಿಯನ್ನ ಕೇಳಿದ್ರೆ ಅವರು ಹೇಳ್ತಕ್ಕಂಥದ್ದು, ನಾನು ಎಲ್ಲೂ ನಾನು ಕೂತ್ಕೊಳ್ಳಲ್ಲ, ನಾನು ಮೂವ್ ಆಗ್ತಾನೆ ಇರ್ತೀನಿ, ಮೂವ್ ಆಗ್ತಾ ಇರ್ತೀನಿ. ಮೂವ್ ಆಗದಾಗ ಸೊ ನನ್ನ ಮುಂದೇನು ಅಂತ ಹೋಗ್ತಾ ಇರುತ್ತೆ ಹೊರತು ಅಲ್ಲಿ ಕೂತ್ಕೊಂಡು ಯಾವುದೇ ಒಂದು ವಿಚಾರನ ಚರ್ಚೆ ಮಾಡೋದಿಲ್ಲ ಮತ್ತು ಅದನ್ನೇ ಕೂತ್ಕೊಂಡು ವ್ಯರ್ಥವಾಗಿ ಕಾಲ ಕಳೆದಿಲ್ಲ ಅಂತ ಹೇಳ್ತಾರೆ. ಹಾಗೆ ಇನ್ನು ನಿಮ್ಮ ಈ ಧ್ಯಾನಸ್ಥ ಅಂದ್ರೆ ಶಾಂತವಾಗಿರ್ತಿಲ್ಲ, ಅದಕ್ಕೇನ್ ಕಾರಣ ಅಂತಂದ್ರೆ ಅವ್ರು ಹೇಳ್ತಾರೆ ವಿಪಸನ ಧ್ಯಾನ ಮಾಡ್ತೀನಿ ಅಂತ. ವಿಪಸನ ಅಂತಂದ್ರೆ ಈಗ ನೀವು ಇಂಟರ್ನೆಟ್ ಅಲ್ಲಿ ನೋಡ್ಬೋದು, ಸುಮಾರು 24 ಗಂಟೆ ಅಥವಾ 18 ಗಂಟೆ ಒಂದು ಧ್ಯಾನವನ್ನು ಮಾಡ್ತಕ್ಕಂಥ, 6-7 ಗಂಟೆ ಕನಿಷ್ಠ ಅಂದ್ರೆ 6-7 ಗಂಟೆ ಕಣ್ಣು ಮುಚ್ಕೊಂಡು ಉಸಿರಾಟವನ್ನ ಗಮನಿಸ್ತಾ ಇದು ನಮ್ಮ ದೃಷ್ಟಿಯನ್ನ ಭೂ ಮಧ್ಯದಲ್ಲಿ ಅಥವಾ ಮೂಗಿನ ಇಡ್ತಾ ಕುಳಿತುಕೊಳ್ತಕ್ಕಂಥದ್ದು. ಅಂದ್ರೆ ನಮ್ಮ ಮಾನಸಿಕ ಸ್ಥಿರತೆಯನ್ನ, ಮನಸ್ಸಿನ ಓಟವನ್ನ ಅಧ್ಯಯನ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದು ರಾಹುಲ್ ಗಾಂಧಿಯವರು ಹೇಳ್ತಕ್ಕಂಥ ಮಾತು. ಇನ್ನೊಂದು ಬಹಳ ಪ್ರಮುಖವಾಗಿ ಗಮನಿಸಿರೋದು ಅಂದ್ರೆ Indian Youth Congress job fair ಅನ್ನ ಅರೇಂಜ್ ಮಾಡಿದ್ರು. ಸುಮಾರು ಸಾವಿರಾರು ಯುವಕರು ಈ ಒಂದು ಫೇರ್ಗೆ ಅಂದ್ರೆ ಉದ್ಯೋಗ ಮೇಳಕ್ಕೆ ಬಂದು ಉದ್ಯೋಗದ ಅವಕಾಶವನ್ನು ಹುಡುಕೋದಕ್ಕೆ ಪ್ರಯತ್ನ ಮಾಡಿದ್ರು. ಇದೊಂದು ದೊಡ್ಡ ಮಟ್ಟದ ಒಂದು ಒಳ್ಳೆ ಕೆಲಸವನ್ನು ಕೂಡ ಯೂತ್ ಕಾಂಗ್ರೆಸ್ ಮಾಡಿತ್ತು. ಇಲ್ಲಿ ಕೊನೆಯದಾಗಿ ರಾಹುಲ್ ಗಾಂಧಿ ಅವರನ್ನ ಕುರಿತಂತೆ ಈ ಬರ್ತ್ಡೇ ಅನ್ನ ಕುರಿತಂತೆ ಮಾತನಾಡ್ತಾ ಹೇಳ್ತಾ ಹೋದ್ರೆ, ರಾಹುಲ್ ಗಾಂಧಿ ಅವರು ಈ ಎಲ್ಲಾ ವಿಚಾರಗಳ ನಡುವೆನೂ ಕೂಡ ಅವರು ಸ್ಪಷ್ಟವಾಗಿ ಇವತ್ತು ಕೂಡ ಹೇಳಿದರು, ನಾನು ನಿಮ್ಮ ಜೊತೆ ಇದ್ದೀನಿ, ನಿಮ್ ಜೊತೆ ಹೋರಾಟ ಮಾಡ್ತೀನಿ. ಆದ್ರೆ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡೋಕೆ ಇನ್ನೊಂದು ಸಮಸ್ಯೆ ಅಂದ್ರೆ ಎಲ್ಲೂ ಕೂಡ ಅವರು ಪಾಕಿಸ್ತಾನ, ರಷ್ಯಾ ಮತ್ತೆ ಇರಾನ್, ಇಸ್ರೇಲ್ ಇದು ಯಾವ ಕುರಿತನ್ನು ಕೂಡ ಅವರು ಮಾತನಾಡಿಲ್ಲ. ಸದ್ಯಕ್ಕೆ ಬರೀ ಇವತ್ತು ಬರ್ತ್ಡೇ ವಿಶಸ್ ಮಾತ್ರ ಎಕ್ಸ್ಚೇಂಜ್ ಆಗಿದೆ ಮತ್ತು ಯುವಕರಿಗೆ ಒಳ್ಳೆ ಅವಕಾಶ ಸಿಗುತ್ತೆ ಅಂತ ಕೂಡ ಹೇಳಿದ್ದಾರೆ. ಸೊ ಇದು ರಾಹುಲ್ ಗಾಂಧಿ ಅವರ ಅಪ್ಡೇಟ್ಸ್ ಕುರಿತಂತೆ. ಅವ್ರು ಎಲ್ಲಿ ಹೋದ್ರು ಅಂತ ಕೂಡ ಬಿಜೆಪಿ IT cell ಪ್ರಶ್ನೆಯನ್ನು ಕೇಳ್ತಾ ಇತ್ತು. ಸ್ವತಃ ತಾಯಿಯ ಹಾಸ್ಪಿಟಲ್ ದಾಖಲಾಗಿದ್ದಾರೆ, ಬರ್ತ್ಡೇ ಆದ್ರೂ ಪಾರ್ಟಿಗೆ ಬಂದಿಲ್ಲ, ಎಲ್ಲೂ ಇಲ್ಲ, ಅವರು ದೇಶದಲ್ಲೇ ಇಲ್ಲ ಅಂತ ಕೂಡ ಹೇಳ್ತಾರೆ. ಇದ್ರ ಮಧ್ಯೆ ತಕ್ಷಣ ಪ್ರತ್ಯಕ್ಷವಾದಂತಹ ರಾಹುಲ್ ಗಾಂಧಿ ಕಚೇರಿಗೆ ಹೋಗಿ, ಕಾಂಗ್ರೆಸ್ ಕಚೇರಿಗೆ ಹೋಗಿ ಅಲ್ಲಿ ಕಾರ್ಯಕರ್ತರು, ನಾಯಕರ ಜೊತೆ ಬರ್ತಡೇ ಆಚರಿಸಿ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ಟ್ವೀಟ್ಗಳನ್ನ ಮಾಡ್ತಾ ಇರೋದನ್ನ ನಾನು ಗಮನಿಸ್ತಾ ಇದ್ದೆ. ಕೊನೆಯದಾಗಿ ಈ ಒಂದು ಅಕೇಶನ್ ನಾವು ಹೇಳ್ತಕ್ಕಂಥ ಮಾತು ಅಂತಂದ್ರೆ, ಇಂಥ ಸಂದರ್ಭದಲ್ಲೂ ರಾಹುಲ್ ಗಾಂಧಿಯನ್ನ ಕತ್ತೆ, ಪಪ್ಪು ಟೀಕೆ ಮಾಡ್ತಕ್ಕಂಥ ಕೆಲಸ ನಡೀತು. ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಒಂದು ರಾತ್ರಿ 8 ಗಂಟೆಗೆ ಮೆಸೇಜ್ ಮಾಡಿದ್ದು ಬಹಳ ಗಮನ ಸೆಳೀತು. ಹಾಗೆ ಡಿ.ಕೆ. ಶಿವಕುಮಾರ್ ಅವರು ಕೂಡ ತಾವು ಯಾವ್ದು ಏನೋ ಬೇರೆ ಬೇರೆ ಒಂದು ಸಮಾಜ ಸ್ನೇಹಿ ಕೆಲಸಗಳನ್ನು ಕೂಡ ಮಾಡ್ತಾ ಇದೀವಿ ಅಂತ ಹೇಳಿ ತೋರಿಸ್ಕೊಳ್ಳೋ ಪ್ರಯತ್ನ ಕೂಡ ಮಾಡಿತ್ತು. ಸೊ ಈ ಒಂದು ಇಲ್ಲಿ ಗಮನಿಸಬೇಕಾದ ಅಂತಂದ್ರೆ, ಇದೇ ರಾಹುಲ್ ಗಾಂಧಿ ನಂದಿನಿ ಹಾಲಿನ ಪರವಾಗಿ ಮಾತನಾಡಿ ಕನ್ನಡ ಅಸ್ಮಿತೆಯ ಬಗ್ಗೆ ಮಾತನಾಡಿದ್ರು. ಅವ್ರಿಗೆ ಸ್ವೀಟು, ಐಸ್ ಕ್ರೀಮು ಈ ತರ ಎಲ್ಲವನ್ನ ನಂದಿನಿಯಲ್ಲಿ ಅವ್ರಿಗೆ ತಕ್ಕೊಡ್ಲಾಗಿತ್ತು. ಇವತ್ತು ಅವ್ರ ಬರ್ತ್ಡೇ ವಿಶಸ್ಗೆ ಅದೇ ನಂದಿನಿ ಸ್ವೀಟ್ಸ್, ನಂದಿನಿ ಯಾವತ್ತಿಗೂ ಅಮೂಲ್ ರಾಜ್ಯಭಾರಕ್ಕೆ, ಅಮೂಲ್ನ ಚಕ್ರಾಧಿಪತ್ಯಕ್ಕೆ ಬಿಡಲ್ಲ ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಹೇಳಿದ್ರೆ ಬಹುಶಃ ರಾಹುಲ್ ಗಾಂಧಿ ಅವರಿಗೆ ಅದು ಅತ್ಯಂತ ದೊಡ್ಡ ಉಡುಗೊರೆ ಆಗ್ತಿತ್ತು ಅನ್ಸುತ್ತೆ. ಸೊ ಅವರು ಹೇಳಿಲ್ಲ, ಅವರು ಹೇಳೋವರೆಗೂ ನಾವು ಬಿಡಲ್ಲ, ಹೇಳಿಸ್ತೀವಿ. ಮತ್ತು ರಾಹುಲ್ ಗಾಂಧಿ ಅವರು ಕೂಡ ಇದಕ್ಕೆ ಟ್ವೀಟ್ ಆಗಿದೆ, ಇದು ಟ್ಯಾಗ್ ಮಾಡಿದ್ದಾರೆ ಜನ, ನೀವು ಹೋರಾಟ ಮಾಡಿದಂತ ನಂದಿನಿಗೆ ಎಂತ ಸ್ಥಿತಿ ಬಂದಿದೆ ಕೂಡ. ಸದ್ಯಕ್ಕೆ ಇವತ್ತು ಹುಟ್ಟುಹಬ್ಬದ ಕಾರ್ಯಕ್ರಮ ಆದ್ದರಿಂದ ಯಾವ ರಾಜಕೀಯ ಚರ್ಚೆಯನ್ನು ಕೂಡ ರಾಹುಲ್ ಗಾಂಧಿ ಮಾಡ್ತಾ ಇಲ್ಲ. ಸೊ ಇದ್ರ ಮಧ್ಯ ಶತ್ರುಗಳು ಕೂಡ ಅವರಿಗೆ ಇವತ್ತು ಹಾರೈಸುವಂತ ಸ್ಥಿತಿಯಾಗಿದೆ. ಅಂದ್ರೆ ಮುಗದೇ ಹೋದ್ರು ಇನ್ನೇನು ಗೆಲ್ಲಕ್ಕಾಗಲ್ಲ ಅಂತ ಹೇಳಿ ಇವ್ರ ಕಥೆನೇ ಮುಗಿದೋಯ್ತು ಅಂತ ಹೇಳ್ತಾ ಇದ್ದಂತಹ ಗೋಧಿ ಮೀಡಿಯಾ, ರಾಹುಲ್ ಯಾರು ಅಂತ ಕೇಳಿದಂತಹ ಮೋದಿ, ಹೀಗೆ ಎಲ್ಲರ ನಡುವೆ ಇವತ್ತು ರಾಹುಲ್ ಗಾಂಧಿ ಉತ್ತರ ಕೊಟ್ಟಿದ್ದಾರೆ. ನಾನಿನ್ನು ಜಿಂದ ಟೈಗರ್ ಜಿಂದಾ ಹೇ, ನಾನಿನ್ನು ಬದುಕಿದ್ದೀನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇವರ ಮಾತುಗಳು ಮತ್ತು ಇವರು ಭೇಟಿ ಮಾಡ್ತಕ್ಕಂಥ ಕೂಲಿ ಕೆಲಸದವರು, ಕೂಲಿ ರೈಲ್ವೆ ಕಾರ್ಮಿಕರು, ತರಕಾರಿ ಮಾರೋರು, ರೈತರು, ಕಾರ್ಮಿಕರು, ಮತ್ತೆ ಗಾರ್ಮೆಂಟ್ ಕೆಲಸ ಮಾಡ್ತಕ್ಕಂಥ ಮಹಿಳೆಯರು, ಹೀಗೆ ಎಲ್ಲ ವರ್ಗದ ಮಹಿಳೆಯರು, ಮಕ್ಕಳು, ಕೆಲಸ ಮಾಡತಕ್ಕಂಥ ಜನರನ್ನ ಭೇಟಿ ಮಾಡಿ, ನಾನ್ ನಿಮ್ಮವನು, ನಿಮ್ ಜೊತೆ ಇರ್ತೀನಿ, ನೀವು ನನ್ನ ಜೊತೆ ಇರಿ, ಸಂವಿಧಾನ ಉಳಿಸಿ, ಈ ಹೋರಾಟ ಕೈ ಜೋಡಿಸಿ ಅನ್ನೋ ರೀತಿಯಲ್ಲಿ ಮಾತನಾಡ್ತಾ ಇದ್ದಾರೆ. ಬಹುಶಃ ಇಡೀ ದೇಶ ಇದನ್ನ ಅರ್ಥ ಮಾಡ್ಕೊಂಡಿದೆ. ರಾಹುಲ್ ಗಾಂಧಿಯವರ ದಾರಿ ಈಗ ಸರಾಗವಾಗಿದೆ, ಮಾರ್ಗ ತೆಕ್ಕೊಂಡಿದೆ. ಇನ್ನೇನಿದ್ರು ಪ್ರತಿಷ್ಠಾಪನೆ ಅಷ್ಟು. ಯಾವ ಪ್ರತಿಷ್ಠಾಪನೆ ಏನು ಅಂತ ಹೇಳಿ ನಮ್ಗೆ ಗೊತ್ತಿದೆ. ಸೊ ಅದಕ್ಕೆ ಕಾಲ ಕ್ಷಣಗಣನೆ ಆರಂಭವಾಗಿದೆ. ಇದು ನಾವು ರಾಹುಲ್ ಗಾಂಧಿ ಅವರಿಗೆ ಕೊಡ್ತಕ್ಕಂಥ ಹುಟ್ಟುಹಬ್ಬದ ಶುಭಾಶಯ. ನಮಸ್ಕಾರ.